Hi friends, welcome to my YouTube channel JyothiNivasaVlogs. ಇವತ್ತು ಮಂಗಳವಾರ. ನಾನು ಬೆಳಗ್ಗೆ ಆರು ಗಂಟೆಗೆ ಎದ್ದು ಇವತ್ತು ಇನ್ನು ನಮ್ಮ ಭಾಗ್ಯಕ್ಕ, ನಮ್ಮ ನೇತ್ರ ಅವರೆಲ್ಲ ಬರ್ತಾರೆ ಅಂತ ಹೇಳಿದ್ನಲ್ಲ, ಇವತ್ತು ನಾನ್ ವೆಜ್ ಊಟ ನಮ್ಮಲ್ಲಿ. ನಮ್ಮ ಅತ್ತೆಯವರೆಲ್ಲ ಬರ್ತಾಯಿದ್ರು. ಇನ್ನು ಅವ್ರು ಬರೋ ಗಂಟ ಎಷ್ಟು ಕೆಲಸ ಆಯಿತು ಅಷ್ಟು ಕೆಲಸ ಬೇಗ ಮುಗಿಸು ಅಂತೇಳಿ ನಾನು ಆರು ಗಂಟೆಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಸ್ಗೆನೆಲ್ಲ ಎತ್ತಿ, ಬೆಡ್ಶೀಟ್ನೆಲ್ಲ ಮಡಚಿಟ್ಟು, ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಮತ್ತು ಖಾರಕ್ಕೆ ರೆಡಿ ಮಾಡ್ತಾಯಿದ್ದೆ ಚಿಕನ್ ಸಾಂಬಾರ್ಗೆ. ಅಷ್ಟಕ್ಕೆ ನಮ್ಮ ದೊಡ್ಡಪ್ಪ ಬತ್ತು. ಅವರು ದೇವಸ್ಥಾನ ವಿಚಾರ ಮಾತಾಡೋಕಂಬಿಟ್ಟು ಮನೆ ಬಂದಿರು. ನಮ್ಮ ಮನೆಯವ್ರೊಂದಿಗೆ ಅವರು ದೇವಸ್ಥಾನದ ವಿಚಾರ ಮಾತಾಡ್ತಾಯಿದ್ರು, ಕಾಳಮ್ಮ ದೇವಸ್ಥಾನದ ವಿಚಾರನ. ಟೀ ಮಡಗು ಅಂತ ಹೇಳ್ದಂಟ ಅವ್ರಿಗೂ ನಮ್ಮ ಮನೆಯವ್ರಿಗಿಬ್ರಿಗೂ ಟೀ ಕೊಟ್ಟು, ನಮ್ಮ ದೊಡ್ಡಪ್ಪಂಗೂ ನಮ್ಮ ಮನೆಯವ್ರಿಗೂ ಟೀ ಕೊಡ್ಕೊಂಡು ಅವ್ರು ಮಾತಾಡ್ಬಿಟ್ಟು ಸರಿಕಪ್ಪ ಏನೋ ಅಂದ್ಬಿಟ್ಟು ಹೇಳ್ಬಿಟ್ಟು ಅವರು ಹೋದರು. ನಮ್ಮ ಮನೆಯವರು ಫೋನ್ ಬತ್ತು ನಮ್ಮ ಮನೆಯವ್ರಿಗೆ. ಯಾಕಂದರೆ ನಾವು ನೆನ್ನೆನೇ ಮೀನು ಕೇಳಿದ್ನೋ, ನಮ್ಮೂರು ದೊಡ್ಡ ಕೆರೆಯಲ್ಲೇ ಮೀನು ಹಿಡಿತಾರೆ. ನಾವು ಮೀನು ತಗೊಂಡು ನಮ್ಮ ನನ್ನ ನಮ್ಮ ಅಣ್ಣ ಚಿಕನ್ ತಂದು ಕೊಡ್ತೀನಿ, ನೀವು ಮೀನು ಮಾಡಿ ಅಂತ ಹೇಳಿತ್ತಲ್ಲ, ಅದರಿಂದ ನಾವು ಮೀನು ನೆನ್ನೆ ಫೋನ್ ಮಾಡಿ ವಿಚಾರಿಸ್ತಕೊಂಡ್ರೆ ನಾಳೆ ಹಿಡಿತೀವಿ ಬೆಳೆಯಕ್ಕೆ ಅಂತ ಹೇಳಿದರು. ಅದರಿಂದ ಅವರು ಫೋನ್ ಮಾಡಿದ್ರು, ಮೀನು ರೆಡಿ ಆಗದ ಬಂದು ತಗೊಂಡೋಗಿ ಅಂತ. ಅದಕ್ಕೆ ನಮ್ಮ ಮನೆಯವರು ಮೀನು ಇಸ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಹೋದರು. ನಮ್ಮ ಅಣ್ಣನೂ ಬತ್ತು ಆ ಕಡೆಯಿಂದ ಕೆಲಸದವ್ರನ್ನ ಕರ್ಕೊಂಡು, ಏನಕ್ಕೆ ಅಂದ್ರೆ ಸಿಂಕ್ ಮುಹೂರ್ತ ಮಾಡಬೇಕಾಯ್ತು ಅವ್ರ ಮನೆಗೆ. ಅದರಿಂದ ನಾಳೆ ಅವ್ರದ್ದು ಹೊಸ ಮನೆ, ಹೊಸ ಅವ್ರದ್ದು ಹೊಸ ಮನೆ ಇರೋದ್ರಿಂದ ಶಂಕು ಮುಹೂರ್ತ ಮಾಡಬೇಕಾಯ್ತು. ಅದರಿಂದ ಬೆಳಗ್ಗೆನೇ ಇವತ್ತು ನಮ್ಮಲ್ಲಿ ನಾನ್ ವೆಜ್ ಊಟ ಅಲ್ವ, ಅದರಿಂದ ಊಟ ಮಾಡಾದಮೇಲೆ ಶಂಕು ಮುಹೂರ್ತ ಕೆಲಸ ಮಾಡೋಂಗಿಲ್ಲ. ಸೊ ಅದರಿಂದ ಬೆಳಗ್ಗೆನೇ ಇದ್ರ ಕೆಲಸ ಮುಗಿಸ್ಕೊಳ್ಳು ಅಂತೇಳಿ ನಮ್ಮಪ್ಪ ಶಂಕು ಮುಹೂರ್ತ ಮರ ತಗೊಬಂದು ಕೆತ್ತಾಕ ನಿಮ್ಮ ಮನೆಯವ್ರು ಎಲ್ಲ ಅಂತ ಕೇಳ್ತು, ಅಂದರೆ ನಿನ್ನ ಗಂಡ ಎಲ್ಲಿ ಅಂತ ಕೇಳ್ತು. ಅದಕ್ಕೆ ನಾನು ಅಣ್ಣ ಇಲ್ಲ, ಅವರು ಹೊರಗಡೆಗೆ ಹೋಗೋರೆ ಮೀನು ತಗೊಬರಕ್ಕೆ ಬರ್ತಾರೆ ಸುಮ್ಗಿರು ಅಂತ ಹೇಳ್ದೆ. ಅದಕ್ಕೆ ಸರಿ ಅವ್ರು ಬಂದಾಗ ಮುನ್ನ ಮರಗಿರ ಕೆತ್ತು ಕೊಡ್ತಾರೆ, ನಾನು ಅಷ್ಟರಲ್ಲಿ ಶಂಕು ಮುಹೂರ್ತ ಮರಕ್ಕೆ ಪೂಜೆ ಮಾಡಿ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ ನೋಡಿ ಇಲ್ಲಿ. ಇನ್ನು ಶಂಕು ಮುಹೂರ್ತ ಮರಕ್ಕೆ ನಾವು ಮೊದಲು ಪೂಜೆ ಮಾಡಿಬಿಟ್ಟು ಅದು ಮರ ಕೆತ್ತಕ್ಕೆ ಆಗಲಿ ಮರಕ್ಕೆ ಅದು ಶಂಕು ಮುಹೂರ್ತ ಮಾಡ್ಬೇಕಾದ್ರೆ ಫಸ್ಟು ಪೂಜೆ ಮಾಡಬೇಕು. ಅದಕ್ಕೆ ಇನ್ನು ಪೂಜೆ ಸಾಮಾನು ಅವರು ಹೊಸ ಮನೆಯವರೇ ತಂದು ಕೊಡಬೇಕು ಅದರ ಪೂಜೆ ಸಾಮಾನು, ಮತ್ತು ಕಾಣ್ಕನು ತಂದು ಕೊಡಬೇಕು ಅವರು. ಅವರು ಪೂಜೆ ಸಾಮಾನೆಲ್ಲ ತಂದ್ಬಿಟ್ಟು ಕಾಣ್ಕನು ಮಡಗಿದ್ರು. ಆದ್ದರಿಂದ ನಮ್ಮಪ್ಪ ಅದಕ್ಕೆ ನೀರಿಟ್ಟು ಮರ ಕೆತ್ತಕ್ಕೆ ಬಾಚಿ ಅವನ್ನೆಲ್ಲ ಮಡಗಿ ಆ ಮರಕ್ಕೆ ಪೂಜೆ ಮಾಡ್ತಾಯಿದ್ದ. ಇನ್ನು ಇವತ್ತು ಆ ಶಂಕು ಮುಹೂರ್ತನ ಮರನೆಲ್ಲ ರೆಡಿ ಮಾಡ್ಕೊಂಡು ನೈಟು ಅದನ್ನು ಅವ್ರ ಮನೇಲಿ ಯಾವ ಧಾನ್ಯ ಇರ್ತದೆ ಆ ಧಾನ್ಯದಲ್ಲಿ ಅದನ್ನ ಒಂದು ಅಂಡ, ಹೊಸ ಅಂಡ ತಗೊಬಂದು ಅಂಡದೊಳಗೆ ಅದನ್ನ ಶಂಖನ ಮಡಗಿ ಅದನ್ನ ಧಾನ್ಯದಿಂದ ಮುಚ್ಚಬೇಕು, ಅದೇ ಪದ್ಧತಿ. ಇನ್ನು ಶಂಖ ಮೂರ್ನಾಲ್ಕು ಥರ ಮಾಡ್ತಾರೆ ಶಂಖ, ಅದು ನನಗೂ ಅಷ್ಟೊಂದು ಗೊತ್ತಿಲ್ಲ. ನಮ್ಮ ಮನೆಯವರು ನಮ್ಮಪ್ಪ ಹೇಳ್ತಿತ್ತು ಒಂದು ಒಂದು ಮೂರು ಥರ ಮಾಡ್ತಾರೆ ಅಂತ. ಮತ್ತು ಆ ಶಂಖನೂ ಏನು ನೆಲದ ಮುಹೂರ್ತ ಮತ್ತು ಗೋಡೆ ಮುಹೂರ್ತ ಅಂತ ಎರಡು ಥರ ಮುಹೂರ್ತ ಮಾಡಿಸ್ಕೊತಾರೆ ಅವರು. ಅವ್ರವ್ರ ಮನ್ಗಣ ಯಾವ ರೀತಿ ಅನುಕೂಲ ಇರ್ತದೆ ಆ ರೀತಿ ಅವರು ಶಂಖ ಮುಹೂರ್ತ ರೆಡಿ ಮಾಡಿಸ್ಕೊತಾರೆ. ಇವರು ಯಾವ್ದು ಮಾಡಿಸ್ತಾರೋ ಅನ್ನೋ ಗೊತ್ತಿಲ್ಲ. ಆದರೆ ನಾಳೆ ಇವ್ರದ್ದು ಹೊಸ ಮನೆ ಇರೋದು. ನಾಳೆ ಹೊಸ ಮನೆ ಇರೋದ್ರಿಂದ, ಅಂದರೆ ನಾಳೆ ಬುಧವಾರ ಅಲ್ವಾ, ಅದರಿಂದ ಹೊಸ ಮನೆ ಇರೋದ್ರಿಂದ ಇವತ್ತು ಶಂಖ ಮುಹೂರ್ತ ರೆಡಿ ಮಾಡಿಸ್ಕೊಳ್ಳೋ ಅಂದ್ಬಿಟ್ಟು ಅವರು ಬೆಳಗ್ಗೆನೇ ಬಂದಿರು. ಸಾಯಂಕಾಲ ನಾಲ್ಕು ಗಂಟೆ ಐದು ಗಂಟೆ ಗಂಟೆ ಮಾಡ್ಕೊಂಡ್ರೆ ಆಯ್ತಿತ್ತು. ಆರ ನಮ್ಮಲ್ಲಿ ನಾನ್ ವೆಜ್ ಊಟ ಇರೋದ್ರಿಂದ ಬೆಳಗ್ಗೆನೇ ಇದ್ರ ಪೂಜೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ಅದರಿಂದ ನಮ್ಮಪ್ಪ ಇದು ಪೂಜೆ ಮಾಡ್ತದ. ಇನ್ನು ಅಷ್ಟರಲ್ಲೇ ನಮ್ಮ ಮನೆಯವ್ರು ಮತ್ತು ನನ್ನ ತಂಗಿ ಗಂಡ ಇಬ್ಬರು ಮೀನು ತಗೊಂಡು ಬಂದರು. ಮೀನು ತಗೊಂಬಂದಾಗ ನಮ್ಮ ಮನೆಯವ್ರು ಬಂದು ಕೇಳಿದ್ರು, ಇದಕ್ಕೆ ನಾನೇ ಮರ ಕಿತ್ಕೊಡ್ತೀನಿ ಅಂತ ಹೇಳಿತ್ತಲ್ಲ, ಅದಕ್ಕೆ ನಿಮ್ಮಪ್ಪ ಕೆತ್ತಿದ್ದು ಅಂದರು. ಅದಕ್ಕೆ ನಾನು ಇಲ್ಲ, ಪೂಜೆ ಮಾಡಿ ಮುಗಿಸ್ಬಿಟ್ಟು ಮಾಡ್ತಾಯಿರ್ತೀನಿ, ನಿನ್ನ ಗಂಡ ಬಂದಾಗ ಅವರೇ ಮಾಡ್ತಾರೆ ಅಂತ ಹೇಳ್ತು, ನೀವೇ ಅದೇನೋ ಮಾಡಿ ರೆಡಿ ಮಾಡ್ಕೊಟ್ಬಿಡಿ ಹೋಗಿ ಅಂತ ಹೇಳ್ದೆ ಅವ್ರನ್ನ. ಅದಕ್ಕೆ ಅವರು ಸರಿ ನಾನು ರೆಡಿ ಮಾಡಿಬಿಡ್ತೀನಿ, ಅದೇನೋ ಮಾಡು ಅಂತ ಹೇಳ್ಬಿಟ್ಟು ಅವರು ಕಾಲು ಕೈ ಮುಖ ತೊಳ್ಕೊಂಡು ಹೋದರು ಅದು ಸಿಂಕ್ ರೆಡಿ ಮಾಡೋಕೆ. ಇಲ್ಲ ನಾನು ಈ ಕಡೆಗೆ ನೋಡಿ ಇಲ್ಲಿ ಚಿಕನ್ ಸಾಂಬಾರ್ಗೆ ಖಾರ ರೆಡಿ ಮಾಡಿದ್ದೀನಿ. ಮತ್ತು ಇನ್ನು ಮೀನು ತಗೊಂಬಂದಿರು, ಅದನ್ನೂ ಚೀಲಲ್ಲೇ ಕಟ್ಕೊಬಂದಿರು, ಅದಿನ್ನೂ ಬಿಚ್ಚಿರಲಿಲ್ಲ. ಹಾಲು ಕಾಯಕ್ಕಿಟ್ಟು ಹಾಲು ಕಾಯಿಸ್ದೆ. ಮತ್ತು ಮತ್ತೆ ಟೀ ಮಾಡಿದ್ದೆ ಅವ್ರಿಗೆ, ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರಿಗಂತೂ ಗಳಿಗಳಿಗೂ ಟೀ ಇರಲೇಬೇಕು, ಗಳಿಗಳಿಗೂ ಕೇಳ್ತಾನೆ ಇರ್ತಾರೆ ಅವರು ಟೀನ. ಆದ್ದರಿಂದ ಟೀ ಬೆಳಗ್ಗೆನೂ ಕುಡ್ಕೊಯ್ರು, ಈಗಲೂ ಮತ್ತೆ ಬಂದು ಟೀ ಮಾಡ್ಬಂದರು. ಅದರಿಂದ ಟೀ ಮಾಡಿದ್ವಿ. ಮತ್ತೆ ನೋಡಿ ಪುನಃ ಅವರು ಶಂಕು ಮುಹೂರ್ತನ ಮರನ ನಮ್ಮ ಮನೆಯವರೇ ಬಂದು ಕೆತ್ತಿ ರೆಡಿ ಮಾಡ್ತವ್ರೆ. ಯಾಕಂದ್ರೆ ನಮ್ಮ ಅಣ್ಣನ ಕೈಲಿ ಆಗಲ್ಲ ಮರ ಗಿರ ಕೆತ್ತಕ್ಕೆ, ಅದರಿಂದ ನಮ್ಮ ಮನೆಯವರೇ ಕೆತ್ತಿ ರೆಡಿ ಮಾಡಿಕೊಡ್ತಾರೆ. ಅಂದರೆ ಇವತ್ತು ಎರಡು ಎರಡು ಮೂರು ಶಂಕು ಮುಹೂರ್ತ ಮಾಡಿಕೊಡ್ತದೆ, ಶಂಕು ಮಾಡ್ತದೆ, ಮೂರೇನೋ ಮಾಡ್ತದೆ ಅನಿಸುತ್ತೆ. ಮೂರು ಹೊಸ್ಮನ, ನಾಳೆ ಬುಧವಾರ, ನಾಳೆ ಎರಡು, ಮತ್ತು ಶುಕ್ರವಾರದೊಂದು ಇದ್ದಂತೆ. ಅದು ರೆಡಿ ಮಾಡಿಸ್ಕೊಬಿಡಿ ಅಂದ್ಬಿಟ್ಟು ಹೇಳಿ ಅದನ್ನ ಕೆತ್ತಿ ರೆಡಿ ಮಾಡ್ಕೊತವ್ರೆ. ಮಾಡೋಷ್ಟರಲ್ಲಿ ನಾ ನನ್ನ ತಂಗಿ ಮತ್ತು ನಮ್ಮ ಭಾಗ್ಯಕ್ಕ, ನಮ್ಮ ಅತ್ತೆ ಅವರೆಲ್ಲ ಬಂದರು. ಐಕ ಮುಂದಕ್ಕೆ ಒದಿಕೊಂಬಂದರು ಮಕ್ಕಳು ಎಲ್ಲರೂ. ಫಸ್ಟು ನಾ ಒದಿಕೊಂಬಂದ ತಕ್ಷಣ ನಮ್ಮ ನೇತ್ರಗಂಡ ಹೋಗಿ ಅವರ ತಮ್ಮನ ಮಗನ ಕರ್ಕೊಬಂದು ನೋಡಿ ಇಲ್ಲಿ ಮೀನು ಹೆಂಗೆ ತೋರಿಸ್ತದ, ಇನ್ನು ಮೀನು ಜೀವಂತವಾಗದ, ಇನ್ನು ಉಸಿರಾಡ್ತದ ನೋಡಿ ಇಲ್ಲಿ ಯಾವ ರೀತಿ ಅದ ಅಂದ್ಬಿಟ್ಟು ಚೀಲ ಬಿಚ್ಚಿ ತೋರಿಸ್ತಾಯಿದ್ರು. ನಾನು ಅದನ್ನ ಮಕ್ಕಳೆಲ್ಲ ನೋಡಲಿ ಅಂತೇಳಿ ನಾನು ಒಂದು ಬಕೆಟ್ಗೆ ಮೀನ ಸುರಿದು. ಇನ್ನು ಇವತ್ತು ಮೀನು ನಮ್ಮಲ್ಲಿ ಐದು ಕೆ ಜಿ ಮೀನು ತಗೊಂಬಂದಾರ. ಐದು ಕೆ ಜಿ ಮೀನು ಮಾಡಲ್ಲ, ಒಂದು ಸ್ವಲ್ಪ ತೊಳೆದು ಫ್ರಿಜ್ಜಲ್ಲಿ ಇಡ್ತೀನಿ, ಇನ್ನೊಂದು ಸ್ವಲ್ಪ ಮಾಡ್ತೀನಿ. ಇನ್ನು ಯಾಕಂದ್ರೆ ಚಿಕನು ಮಾಡ್ತೀನಲ್ಲ ಮನೇಲಿ, ಅದರಿಂದ. ಇನ್ನು ನನ್ನ ತಮ್ಮ ಹೋಗಿದ್ದಾನಂತೆ ಚಿಕನ್ ತಗೊಬರಕ್ಕೆ. ಬಂದು ನಮ್ಮ ಭಾಗ್ಯ ಕೇಳಿದೆ, ಸಿದ್ದರಾಜ್ ಹೋಗೋಣ ಚಿಕನ್ ತಗೊಬರಕ್ಕೆ, ಅವನು ಏನು ರೆಡಿ ಮಾಡ್ಕೊಂಡಿದ್ದೆ, ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಬಂದಾಗ ಅಡುಗೆ ಮಾಡಿದ್ರೆ ಆಯಿತು ಅಂದೆ. ಅದಕ್ಕೆ ನಾನು ಖಾರಕ್ಕೆಲ್ಲ ರೆಡಿ ಮಾಡೀನಿ. ನೇತ್ರ ಖಾರ ಆಡಿಸ್ಕೊತಾಳ, ನಾವೆಲ್ಲ ಮೀನು ಗೀನು ಕ್ಲೀನ್ ಮಾಡ್ಕೊತೀನಿ ನಾನು ಅಂತೇಳಿ ಹೇಳ್ದೆ. ಅದಕ್ಕೆ ಸರಿ ಅಂದ್ಬಿಟ್ಟು ನನ್ನ ತಂಗಿ ನಾನು ಖಾರ ಆಡಿಸ್ಕೊತೀನಿ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಖಾರ ಆಡಿಸ್ಕೊತಾವಳೆ ಚಿಕನ್ ಸಾಂಬಾರ್ಗೆ. ಇನ್ನು ಚಿಕನ್ ಸಾಂಬಾರು ಮತ್ತು ಕಬಾಬ್ ಮಾಡ್ತೀವಿ ಚಿಕನ್ಲಿ, ಮತ್ತು ಮೀನಲ್ಲಿ ಫಿಶ್ ಫ್ರೈ ಮಾಡ್ತೀವಿ ಅಷ್ಟೇ. ನಾವು ನಾ ಮೀನು ಕ್ಲೀನ್ ಮಾಡ್ತಾಯಿದ್ದೀನಿ ನಾನು. ಅಷ್ಟಾಗೆ ನನ್ನ ತಮ್ಮನೂ ಚಿಕನ್ ತಗೊಂಬಂದು ಕೊಟ್ಟನ, ಅದನ್ನೂ ಫಸ್ಟೇ ತೊಳ್ಕೊಟ್ಬಿಟ್ನು. ಸಾಂಬಾರು ರೆಡಿ ಆಗಲಿ, ಯಾಕಂದ್ರೆ ಐಕ್ಳಿಗೆ ತಿಂಡಿ ಹಾಕ್ಕೊಡ್ಬೇಕಲ್ಲ, ಐಕೆಲ್ಲ ಹೊಟ್ಟೆ ಹಸ್ಕಡವ ಅಂತೇಳಿ ಫಸ್ಟು ಚಿಕನ್ ಎಲ್ಲ ತೊಳ್ದು ಕೊಟ್ಬಿಟ್ನು ನನ್ನ ತಂಗಿಗೆ. ಅವಳು ಚಿಕನ್ ಸಾಂಬಾರು ಒಗ್ಗರಣೆ ಮಾಡ್ತಾವಳೆ. ಚಿಕನ್ ಸಾಂಬಾರು ಒಗ್ಗರಣೆ ಮಾಡ್ಬಿಟ್ಟು ಮತ್ತು ಕಬಾಬ್ಗೂ ಕಲ್ಸ್ಕೊಂಡು ರೆಡಿ ಮಾಡ್ಕೊಂಡವ ಕಬಾಬ್ ಮಾಡ್ಕೊಳಕ್ಕೆ. ನಾವು ಈ ಕಡೆ ಮೀನು ತೊಳಿತಾ ಇದ್ನೋ, ಯಾಕಂದ್ರೆ ಮೀನು ತೊಳೆಯೋದು ತುಂಬಾ ಟೈಮ್ ಆಗೋಯ್ತು. ಐದು ಕೆ ಜಿ ಮೀನು ಇತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಬೇಕಾಯ್ತಲ್ಲ. ಅದರಿಂದ ಫಸ್ಟು ಒಂದು ಸ್ವಲ್ಪ ತೊಳ್ಕೊಳ್ಳೋ, ಮ ಈಗ ತಿಂಡಿ ಹೇಳ್ತಕ್ಕ ಆಮೇಲೆ ತೊಳೆದ್ರಾಯ್ತು ಅಂತ ಹೇಳ್ದೆ. ಅದಕ್ಕೆ ನಮ್ಮ ಭಾಗ್ಯಕ್ಕ ಇಲ್ಲ ತೊಳೆದು ಬಿಡಿ, ಇನ್ನೇ ನೀವು ಒಬ್ಬಳೇ ಒಂದು ಸತಿ ನಮಗೆ ಮಾಡ್ಕೊಂಡೆ ತೊಳೆದು ಬಿಡಿ ಅತ್ತಾಗ, ನಾವೆಲ್ಲ ಹೆಲ್ಪ್ ಮಾಡ್ತೀವಿ ನಿನ್ಗೆ ಅಂತಂದ್ಲು. ಅದಕ್ಕೆ ಸರಿ ಆಯಿತು ಅಂತೇಳಿ ಎಲ್ಲ ಮೀನು ತೊಳೆಯೋಕಷ್ಟು ಒಂದು ಸ್ವಲ್ಪ ಟೈಮ್ ಜಾಸ್ತಿನೇ ಆಗೋಯ್ತು. ಒಂಬತ್ತುವರೆನೇ ಆಗೋಯ್ತು ಟೈಮು. ಎಲ್ಲರೂ ಒಟ್ಟು ಎಲ್ಲನೂ ತೊಳೆಯೋಷ್ಟರಲ್ಲಿ ಟೈಮ್ ಒಂಬತ್ತುವರೆನೇ ಆಗ್ಬಿಟ್ಟಿತ್ತು. ಎಲ್ಲರೂ ಹೊಟ್ಟೆನೂ ಹಸ್ಕೊಬಿಟ್ಟಿದ್ರು, ತಿಂಡಿ ಟೈಮ್ ಆಗ್ಬಿಟ್ಟಿತ್ತಲ್ಲ ಅದರಿಂದ. ಇನ್ನು ಐಕೆಲ್ಲ ಹೊಟ್ಟೆ ಹಸ್ಕೊಂಡಿರೋ ಗಂಟ ಐಕ್ಳಿಗೆ ಯಾರು ತಿಂಡಿ ಹಾಕೊಟ್ಬಿಡು ಅಂತೇಳಿ ನಮ್ಮ ನೇತ್ರ ಸಾಂಬಾರು ರೆಡಿ ಆಗದ, ಇನ್ನು ಮೀನು ಆಮ್ಯಾಗ ತಿಂತಾರೆ. ಈ ಇಡ್ಲಿ ಆಗಿದ್ರು ಕೊಟ್ಬಿಡೋಕೆ ಐಕ್ಳಿಗೆ ತಿಂಡಿ ಹಾಕೊಟ್ಬಿಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಅಕ್ಕ ಸರಿ ಇಡ್ಲಿ ಬೆಂದವ ಸರಿ ಐಕ್ಳಿಗ್ಯಾರು ಹಾಕೊಡ್ತಕ್ಕ ಅಂತೇಳಿ ಅವ್ರ ಅಕ್ಕ ತಂಗರಿಬ್ಬರು ಇಡ್ಲಿ ರೆಡಿ ಮಾಡ್ತಾಯಿದ್ರು. ಐಕ್ಳಿಗೆಲ್ಲ ಇಡ್ಲಿ ಪ್ಲೇ ತಟ್ಟೆ ಇಡ್ಲಿ ಹಾಕೊಟ್ಬಿಟ್ಟು ಸಾಂಬಾರು ರೆಡಿ ಆಗಿತ್ತಲ್ಲ ಸಾಂಬಾರು ಹಾಕ್ಕೊಟ್ಟೆ. ನೋಡಿ ಇಲ್ಲಿ ಐಕೆಲ್ಲ ತಿಂಡಿ ತಿಂದು ಕೂತವೆ. ಮಕ್ಳು ಹೊಟ್ಟೆಸ್ಕೊಂಡಿದ್ದಾವ. ಮೊದಲೇ ಗಾದೆ ಮಾತು ಹೇಳಿರೋ ಮಕ್ಳಿಗೆ ಆಸ್ತಾಗ್ಲು ಎತ್ತಂಗಿಲ್ಲ ಅಂತ. ಅದರಿಂದ ಅಡಿ ಪಾಪ ಅವು ಹೊಟ್ಟೆಸ್ಕೊಂಡಿದ್ದು ಎಲ್ಲ ಇಡ್ಲಿ ತಿಂದು ಕೂತಿದ್ದವು. ನಂದು ಇನ್ನೂ ಮೀನು ತೊಳೆದೇ ಇನ್ನೂ ತೊಳೆದೇ ಇರಲಿಲ್ಲ, ಅಷ್ಟು ಟೈಮ್ ಆಗ್ಬಿಟ್ಟಿತ್ತು. ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗೋಯ್ತು ಎಲ್ಲ ಮೀನು ತೊಳೆಯೋ ಗಂಟ. ಅಷ್ಟರಲ್ಲಿ ಪಟ ಪಟ್ನ ಖಾರ ಎಲ್ಲ ರೆಡಿ ಆಗಿತ್ತಲ್ಲ, ಪಟ ಪಟ್ನ ಎಲ್ಲನೂ ಮೀ ಎಲ್ಲನೂ ಕಲಸಿ ಎಲ್ಲ ಮಾಡಿ ಮೀ ಫಿಶ್ ಫ್ರೈ ಮಾಡೋ ಗಂಟ ಹತ್ತುವರೆ ಆಗೋಯ್ತು. ಇನ್ನು ಹತ್ತುವರೆ ಎಲ್ಲರಿಗೂ ತಿಂಡಿ ಕೊಟ್ಟು ತಿಂಡಿ ಕೊಡೋಕೆ ರೆಡಿ ಮಾಡ್ಕೊಂಡು ನಮ್ಮ ಅತ್ತೆ ಮಾವ ಟೈಮ್ ಆಯ್ತಾ ಹೋಗ್ಬೇಕು ಅಂತ ಹೇಳ್ತಿರಲ್ಲ, ಅದರಿಂದ ಅವ್ರು ನಾವು ಹನ್ನೆರಡು ಗಂಟೆ ಬಸ್ಗೆ ಹೋಗೋರಿ, ತಿಂಡಿ ರೆಡಿ ಆಗೋಯ್ತು ಅಂತೇಳಿ ಮತ್ತು ಇನ್ನೊಂದ್ಸಲ ಅವರು ಟೀ ಕೊಟ್ನು. ಹೊಟ್ಟೆ ಹಸ್ಕೊಂಡಾರ ಏನು ಟೀಲಿ ಯಾರೋ ಸ್ವಲ್ಪ ಟೀ ಕುಡಿದು ಸಮಾಧಾನ ಆಗಲಿ ಅಂತೇಳಿ ಟೀ ಕೊಟ್ನು. ಅವರು ಟೀ ಕುಡಿದ್ಬಿಟ್ಟು ಅದೇನೋ ರೆಡಿ ನಿಧಾನಕ್ಕೆ ರೆಡಿ ಮಾಡಿವ, ಏನು ಆ ಥರ ಮಾಡೋಕ್ಕದ್ದ, ಏನು ಎಲ್ಲನೂ ಮಾಡಬಾರ್ದ, ಒಂದು ಅಡುಗೆ ಮಾಡ್ತಾಯಿದ್ದಾರೆ, ಎಲ್ಲ ಥರನೂ ಮಾಡಬೇಕಲ್ಲ, ಚಿಕನ್ ಸಾಂಬಾರು, ಅನ್ನ, ಇಡ್ಲಿ ಎಲ್ಲನೂ ಮಾಡಬಾರ್ದ, ರೆಡಿ ಮಾಡ್ಕೊಳ್ಳಿ ನಿಧಾನಕ್ಕೆ ಅಂತಂತು ನಮ್ಮ ಮಾವ. ಅಷ್ಟು ಹೇಳಿ ಮಾವ ಒಳ್ಳೇದೇ ಆಯಿತು ನಮ್ಗೆ ನೀವು ಹೇಳ್ದದು ಅಂತೇಳಿ ನಾನು ಮೀನನ್ನ ಫಿಶ್ ಫ್ರೈ ಮಾಡೋಕ್ಕೆ ಸಲುವಾಗಿ ಮೀನ್ಗಾಗ ಎಲ್ಲ ಖಾರನ ಆಡಿಸ್ಕೊಂಡಿರೋ ಖಾರನೆಲ್ಲ ರೆಡಿ ಮಾಡ್ಕೊಂಡಿರೋ ಖಾರನ ಕಲಿಸ್ತಾಯಿದ್ದೆ. ನನ್ನ ತಂಗಿ ಈ ಕಡೆಗೆ ಚಿಕನ್ ಕಬಾಬ್ ಮಾಡ್ತಾಯಿದ್ದೆ. ಇನ್ನು ಇವ್ರ ಅಕ್ಕ ತಂಗರಿಬ್ಬರು ಇಡ್ಲಿ ರ ಇಡ್ಲಿ ಬೇಯಿಸಿ ಬೇಯಿಸಿ ತೆಗೆದೇ ಮುಗಿನಿಲ್ಲ ಅವ್ರಿಗೆ. ಇಡ್ಲಿ ಬೇಯಿಸಿ ಬೇಯಿಸಿ ತೆಗ್ದು ತೆಗ್ದು ಮಡಗ್ತಾಯಿದ್ರು. ನಾವು ಎಲ್ಲ ರೀತಿ ಅಡುಗೆ ತಯಾರಿ ಮಾಡ್ಕೊಳ್ಳೋ ಗಂಟ ಹತ್ತುವರೆ ಆಗೋಗಿತ್ತು ಟೈಮು. ಹತ್ತುವರೆಯಲ್ಲಿ ನಾನು ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ಅವರಿಬ್ಬರು ಅಣ್ಣ ತಮ್ಮದಿರ್ಗೆ ಬೇಗ ತಿಂಡಿ ಹಾಕೊಟ್ಬಿಡು ಅಂತೇಳಿ ಅವರು ಫಸ್ಟ್ ಅವ್ರು ನಾಲ್ಕು ಸೀಟ್ಗೂ ತಿಂಡಿ ಹಾಕ್ಕೊಟ್ನು. ಯಾಕಂದ್ರೆ ಅವರು ಬಸ್ಗೆ ಹೊರಡ್ಬೇಕಾಯ್ತಲ್ಲ, ಅದರಿಂದ ನಮ್ಮ ಅತ್ತೆ ಅವ್ರಿಗೆ ಹನ್ನೊಂದುವರೆ ಬಸ್ ಸಿಕ್ಕುತ್ತೆ. ತಿಂಡಿ ಹತ್ತುವರೆ ತಿಂಡಿ ಹಾಕೊಡು ಹನ್ನೊಂದುವರೆ ಬಸ್ಗೆಲ್ಲ ಹೋಯ್ತೀವಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಅವರು ಫಸ್ಟ್ ತಿಂಡಿ ಹಾಕ್ಕೊಟ್ನು. ಅವರು ತಿಂಡಿ ತಿಂತಾಯಿದ್ರು. ನಮ್ಮ ಅತ್ತೆ ಅಣ್ಣನೂ ಕರಿ ಜೊತೆ ಅಣ್ಣನೂ ತಿಂಡಿ ತಿನ್ನಲಿ ಟೈಮ್ ಆಗದ ಅಂತ ಹೇಳ್ತು. ಒಡೊಟ್ಟಲ್ವ ಒಡೊಟ್ಟನ ಪ್ರೀತಿ ಅದರಿಂದ. ನಮ್ಮ ಅಣ್ಣನೂ ಕರೆದಿ, ಬಣ್ಣ ನೀನು ತಿಂಡಿ ತಿನ್ಕೊಬಿಡು ಅತ್ತ ಕರೀತದ ಅಂತ ಹೇಳಿದ ತಕ್ಷಣ ನಮ್ಮ ಅಣ್ಣ ನಮ್ಮ ಅಕ್ಕ ಕರ್ದ ಒಡೊಟ್ಟು ತ ಅಕ್ಕ ಕರ್ದ ಅಂಥೇಳಿ ನಮ್ಮ ಅಣ್ಣ ಒದಿಕ ಬಂದು ಮುಖ ತೊಳ್ಕೊಂಡು ತಿಂಡಿ ಕೂತ್ಕೋತು. ನಮ್ಮ ಅಣ್ಣಗೂ ತಿಂಡಿ ಹಾಕ್ಕೊಟ್ನು. ಇನ್ನು ನಮ್ಮ ಮನೆಯವ್ರು ನೀವು ಮುಖ ತೊಳ್ಕೊ ತಿಂಡಿ ತಿನ್ಕೊಳ್ಳಿ ಮತ್ತು ಟೈಮ್ ಆಯ್ತು ಆಗೋದಲ್ಲ ಅಂತ ಹೇಳ್ದು. ಅವರು ಇಲ್ಲ ನೀವು ತಿಂಡಿ ತಿನ್ಕೊಳ್ಳಿ, ಆಮ್ಯಾಕೆ ನಾ ಆಮೇಲೆ ನಾ ತಿಂತೀನಿ, ನೀವು ತಿಂಡಿ ತಿನ್ನಿ ಅಂದ ತಕ್ಷಣ ನಾನು ಸರಿ ಆಯಿತು ನಾವು ತಿಂಡಿ ತಿನ್ಕೊಂಡು ಆಮ್ಯಾಗ ನಿಮಗೆ ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರದು ತಿಂಡಿ ಎಲ್ಲ ಮುಗಿದ್ಮೇಲೆ ನಾನು ಮುಖ ತೊಳ್ಕೊಂಡು ಹೋಗಿ ನಮ್ಮ ನೇತ್ರ ರೂಮ್ಗೆ ತಿಂಡಿ ಕೂತ್ಕೊಂಡು ನಾವು ಹೋಗೋಷ್ಟರಲ್ಲಿ ಅವಳು ಎಲ್ಲ ತಟ್ಟೆ ಪ್ಲೇಟ್ಗೆಲ್ಲ ಹಾಕಿ ರೆಡಿ ಮಾಡಿಬಿಟ್ಟಿದ್ಲು. ಅಷ್ಟರಲ್ಲಿ ನಾನು ಮುಖ ತೊಳ್ಕೊಂಡು ಹೋಗಿ ಅವ್ರೊಂದಿಗೆ ತಿಂಡಿ ಜಾಯ್ನ್ ಆದೆ. ಇನ್ನು ನಮ್ಮ ಅಕ್ಕ ಪಾಪ ಆತತ್ರಲ್ಲಿ ತಿಂಡಿ ತಿನ್ಕೊಂಡು ಪಂಚಾಯತಿಲಿ ಒಂದು ಮೀಟಿಂಗ್ ಅದ ಅಂತೇಳಿ ಅವಳು ಹೊರಟ. ಮೀಟಿಂಗ್ ಮುಗಿಸ್ಕೊಂಡು ಮನೇಲೇ ಇರ್ತೀನಿ ನಾನು, ನೀವು ಅದೇನೋ ರೆಡಿ ಮಾಡ್ಕೊಂಡು ಬನ್ನಿ, ನೀವು ಬಸ್ಗೆ ಹೋಗ್ಬೇಕು ಅಂತ ಹೇಳಿದ್ರಲ್ಲ, ನಾಲ್ಕು ಗಂಟೆ ಬಸ್ ಸಿಕ್ಕುತ್ತೆ ನಿಮ್ಗೆ, ಅದಕ್ಕೆ ಹೋಗೋರಿ ಅಂತ ಹೇಳ್ಬಿಟ್ಟು ನಮ್ಮ ನೇತ್ರಂಗು ನಮ್ಮ ರಕ್ಷಿತಂಗು ಹೇಳ್ಬಿಟ್ಟು ಅವಳು ಹೊರಟ. ಯಾಕಂದ್ರೆ ನಮ್ಮ ನೇತ್ರನು ನಮ್ಮ ರಕ್ಷಿತನು ನಾಲ್ಕು ಗಂಟೆ ಬಸ್ಗೆ ಅವ್ರ ಊರಿಗೆ ಹೋಗ್ಬೇಕು. ಅದರಿಂದ ನಾವು ಎಲ್ಲ ತಿಂಡಿ ಗಿಂಡಿ ತಿನ್ಕೊಂಡು ಪಾತ್ರೆನೆಲ್ಲ ಬೆಳಗ್ಬಿಟ್ಟು ಮತ್ತು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಡೋಷ್ಟರಲ್ಲಿ ಹನ್ನೆರಡುವರೆ ಆಗೋಯ್ತು. ಇನ್ನು ಹನ್ನೆರಡುವರೆಯಲ್ಲಿ ನಮ್ಮ ನೇತ್ರ ನಾವೆಲ್ಲರೂ ಒಂದ್ಗಳಿಗೆ ಇಸ್ಪೀಟ್ ಆಡೋಣ ಅಂತೇಳಿ ಇಸ್ಪೀಟ್ ಆಟ ಆಡ್ತಾ ಟೈಮ ಸ್ಪೆಂಡ್ ಮಾಡಿದ್ನು. ಇನ್ನು ಐಕ್ಳೆಲ್ಲ ಈಚೆ ಹೊರಗಡೆ ಒಂದ್ಗಳಿಗೆ ಆಟ ಆಡ್ತೀವಿ ಅಂತ ಹೇಳ್ಬಿಟ್ಟು ಬಿಸಿಲಲ್ಲಿ ಬ್ಯಾಟು ಬಾಲ್ ತಗೊಂಡು ಆಟ ಆಡ್ತಾಯಿದ್ರು. ಆಟ ಗೀಟ ಎಲ್ಲ ಆಡಿ ಎಲ್ಲ ಆಯಿತು. ಇನ್ನು ಊಟ ಟೈಮೇ ಆಗೋಯ್ತು. ಅಷ್ಟೆಲ್ಲ ಆಗೋಷ್ಟರಲ್ಲಿ ಊಟ ಟೈಮೇ ಆಗೋಯ್ತು. ಇವ ದಿನ ಎಷ್ಟೆಷ್ಟು ಫಾಸ್ಟಾಗಿ ಹೋಯ್ತು ಅಂತ ಅಂತಲೇ ಹೇಳೋಕ್ಕಾಗಲ್ಲ, ಅಷ್ಟು ಬೇಗ ಬೇಗ ಫಾಸ್ಟಾಗಿ ಹೊಂಟೋಯ್ತು. ಊಟ ಟೈಮು ಒಂದೂವರೆ ಒಂದು ಒಂದು ಮುಕ್ಕಾಲು ಆಗೋಯ್ತು. ನಾನು ಊಟ ಮಾಡ್ಕೊಳ್ಳಿ ಬನ್ನಿ, ಇನ್ನು ನೇತ್ರ ನೀವು ಬಸ್ಗೆ ಹೋಗ್ಬೇಕಲ್ಲ, ನಾಲ್ಕು ಗಂಟೆ ಬಸ್ಸು ಸಿಗ್ದಾಗೈತೆ ನಿಮ್ಗೆ, ಬೇಗ ಊಟ ಮಾಡ್ಕೊ ರೆಡಿಯಾಗಿ ಬನ್ನಿ, ಸ್ನಾನ ಬೇರೆ ಮಾಡಬೇಕು, ನೀರು ಕಾಯಿಸಿನಿ ನಿಮ್ಗೆ ಅಂತ ಹೇಳ್ದು. ಸರಿ ಅಂತ ಹೇಳ್ಬಿಟ್ಟು ಅವರು ಊಟಕ್ಕೆ ಕೂತ್ಕೊಂಡ್ರು. ಅವ್ರಿಗೂ ಬೆಳಗ್ಗೆ ಸೇಮ್ ಏನಿತ್ತು ಊಟ ಅದನ್ನೇ ಊಟಕ್ಕೆ ಹಾಕ್ಕೊಟ್ಟು, ಅನ್ನ ಸಾಂಬಾರು, ಇಡ್ಲಿ, ಚಿಕನ್ ಸಾಂಬಾರು, ಕಬಾಬು ಮತ್ತು ಫಿಶ್ ಫ್ರೈ ಇತ್ತು. ಅದನ್ನೇ ಊಟ ಮಾಡ್ಕೊಂಡು ಅವರು. ಆ ಪಾತ್ರೆಯೂ ಬೆಳಗ್ನಿಲ್ಲ, ಬೆಳಗ್ಗೆ ಬೆಳಗ್ಗೆ ಕೊಟ್ಟಿದ್ದೆ ಅಷ್ಟೇ, ಈಗೇನು ಬೆಳಗ್ಗೆ ಕೊಡಲಿಲ್ಲ ತಾಯಿ. ಅಸ್ತ ಪಟ ಪಟ ಸ್ನಾನ ಮಾಡ್ಕೊಂಡು ಅವರು ವಾರರ್ಗಿತ್ತಿರು ಇಬ್ಬರು ರೆಡಿಯಾಗಿ ಮಕ್ಳಿಗೆಲ್ಲ ಬುದ್ಧಿವಾದ ಹೇಳ್ಬಿಟ್ಟು ಅವಳು ಹೊರಟ. ನಾವು ಒಯ್ದು ಬರ್ತೀನಿ ಅಂತ ಹೇಳಿ ಹೊರಟ. ಸರಿ ಒಯ್ದು ಬವ, ಯಾವಾಗ ಬರ್ತೀಯ ಅಂತ ಕೇಳ್ದು. ಅದಕ್ಕೆ ಅವಳು ನಮ್ಮ ಭಾಗ್ಯಕ್ಕನೂರು ಹೋಗ್ಬೇಕು, ಹೋಗೋ ನೀನು ರೆಡಿ ಆಗ್ಬಿಡು, ಅವಾಗ ಬರ್ತೀನಿ ಅಂತ ಹೇಳ್ದೆ. ನೆಕ್ಸ್ಟ್ ವಾರ ಬರ್ತೀನಿ ಅಂತ ಹೇಳಾಳ, ಅದೇನು ಮಾಡ್ದಾಳೋ ಗೊತ್ತಿಲ್ಲ. ನಮ್ಮ ಭಾಗ್ಯಕ್ಕನೂರ್ಗೆ ಹೋಗಕ್ಕೆ ನಾವು ಹೋಗಲ್ಲ, ಅವ್ರು ಮಾತ್ರ ಹೋಯ್ತಾರೆ. ಅವಳು ಐಕ್ಳಿಗೆಲ್ಲ ಹೇಳ್ಬಿಟ್ಟು ಹೋಗೋದ್ಲಿ ಒಂದು ಬಾಯ್ ಬಾಯ್ ಹೇಳ್ದೆ. ನಾವು ಅವು ಅವಳು ಹೇಳ್ದ್ಮೇಲೆ ನಾವು ಅವ್ಳಿಗೆ ಬಾಯ್ ಬಾಯ್ ಹೇಳ್ಬೇಕಲ್ಲ ಅಂತ ಹೇಳಿ ಅವಳಿಗೂ ಬಾಯ್ ಬಾಯ್ ಹೇಳ್ಬಿಟ್ಟು ಅವಳನ್ನ ಕಳಿಸ್ನೋ. ಇನ್ನು ಅವಳನ್ನ ಮನೆಗೆ ಹೋಗಿದ್ದವ ಅಲ್ಲಿ ಲಗೇಜ್ ಬ್ಯಾಗ್ ಮಾಡ್ಕೊಳ ಅಂದ್ರೆ ನಮ್ಮ ಅಪ್ಪನಟ್ಲಿ ಲಗೇಜ್ ಬ್ಯಾಗ್ ಮಾಡ್ಕೊಳ, ಬ್ಯಾ ಲಗೇಜನ್ನ ಎತ್ಕೊಂಡು ಅವರು ನಾಲ್ಕು ಗಂಟೆ ಬಸ್ಗೆ ಅವ್ರು ಅವ್ರಿಗೆ ಇಬ್ಬರು ಹೋಯ್ತಾರೆ. ಅವ್ರಿಗೆ ಗುಂಡ್ಲುಪೇಟೆಯಲ್ಲಿ ನಾಲ್ಕುವರೆಗೆ ಅವ್ರ ಊರಿಗೆ ಬಸ್ ಇದ್ದಂತ, ನಾಲ್ಕುವರೆ ನಾಲ್ಕು ಮುಕ್ಕಾಲ್ಗೆ. ಆದ್ದರಿಂದ ಬಸ್ಗೆ ಹೋಯ್ತೀನಿ ಅಂದ್ಬಿಟ್ಟು ಹೇಳ್ದೆ. ಇನ್ನು ವೈಕ ಕೇಳ್ಬೇಕು ಪುನಃ ಯಥಾಸ್ಥಿತಿ. ಅವ್ರ ಮಮ್ಮಿ ಹೋದ್ಮೇಲೆ ಊಟ ಮಾಡ್ಕೊಂಡು ಅವ್ರ ಮಮ್ಮಿ ಇರೋತ್ಲೆ ಊಟ ಮಾಡ್ಕೊಂಡ್ರು. ಅವ್ರ ಮಮ್ಮಿ ಹತ್ರ ಕಳಿಸ್ಬಿಟ್ಟಿದ್ದ bat ball same bat ball ಆಡ್ತ ನಿಂತ್ಕೊಂಡ್ರು. ಬ್ಯಾಟು ಬಾಲ್ ಆಡ್ತ ನಿಂತಿದ್ದ. ಇನ್ನು ಇವ್ರ ರಜದಲ್ಲಿ ಇನ್ನೇನು ಕೆಲಸ ಇವಕ್ಕೆ ಅದೇ ಕೆಲಸ. ಓದಿ ಅಂದ್ರೆ ಓದಲ್ಲ, ಬರೀರಿ ಅಂದ್ರೆ ಬರೆಯಲ್ಲ, ಬರೀ ಬ್ಯಾಟು ಬಾಲ್ ಅಂತ ಅದಂತ ಇದಂತಂತ ಆಟ ಆಡ್ತ ನಿಂತ್ಕೊಂಡ್ರು. ಇನ್ನು ಆಟ ಆಡ್ಬಿಡು, ಇನ್ನೇನು ಮಾಡೋಕ್ಕದು ಮಕ್ಕಳಲ್ವ ಅಂತೇಳಿ ನಾವು ಅವರು ಆಟ ಆಡಲಿ ಅಂತೇಳಿ ಆಟ ಆಡ್ತಿದ್ರು. ನಾನು ಐಕ್ಳೊಂದಿಗೆಲ್ಲ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಬಾಯಕ್ಕನೊಂದು ಒಂದು ಗಳಿಗೆ ಟೈಮ್ ಸ್ಪೆಂಡ್ ಮಾಡಿದೆ. ನಮ್ಮ ಬ ನಮ್ಮ ಅಕ್ಕ ಅಷ್ಟಕ್ಕೆ ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ನಮ್ಮ ಅಕ್ಕನೂ ಬಂದ. ಅವ್ರು ನಾಲ್ಕು ಗಂಟೆ ಬಸ್ ಹತ್ತಿಸ್ಬಿಟ್ಟು ನಮ್ಮ ಅಕ್ಕನೂ ಬಂದ. ನಾವೆಲ್ಲ ಸೇರ್ಕೊಂಡು ಒಂದು ಗಳಿಗೆ ಇಸ್ಪೀಟ್ ಆಟ ಆಡೋ ಅಂತ ಹೇಳ್ಬಿಟ್ಟು ಇಸ್ಪೀಟ್ ಆಟ ಆಡೋಕೆ ಕೂತ್ಕೊಂಡು ಇಸ್ಪೀಟ್ ಆಡ್ತಾ ನಮ್ಮ ಭಾಗ್ಯಕ್ಕಂದ ನಾನು ಹೋಯ್ತೀನಿ, ಇನ್ನೇನು ಟೈಮ್ ಆಯ್ತಲ್ಲ ಮನೆಗೆ ಹೋಯ್ತೀನಿ, ನಾಳೆ ನಮ್ಮೂರ್ಗೆ ಹೋಯ್ತೀನಿ ಅಂತ ಹೇಳ್ದೆ ಅವ. ಅಯ್ಯೋ ಹೋಗೇ ಇರು ಬಾಯಕ್ಕ, ನೈಟ್ ಊಟ ಮಾಡ್ಕೊಂಡು ಹೋಗೇ ಇರು ಅಂತ ಹೇಳ್ದು. ಅವಳು ಇಲ್ಲ ಇಲ್ಲಕ್ಕಂತ ಆಗಲ್ಲ, ಬೆಳಗ್ಗೆನೂ ತಿಂದೀನಿ, ಮಧ್ಯಾಹ್ನದಲ್ಲೂ ತಿಂದೀನಿ, ನೀನು ಸಾಯಂಕಾಲ ಮಾತ್ರ ತಿನ್ನೋಕ್ಕಾಗಲ್ಲ, ಹೋಗಿ ಉಪ್ಸಾರು ಮಾಡ್ಕೊತೀವಿ ನಾವು, ನೀನು ಇರೋದನ್ನೇನೋ ನೀವು ಊಟ ಮಾಡ್ಕೊಂಡು ಮನೆ ಕಳಿ ಅಂತ ಹೇಳ್ಬಿಟ್ಟು ಹೇಳ್ದವ. ನೀವು ಹೋಗು, ನೀವು ತಿಂದೇರಿರೋ ನಾವೇ ತಿಂತೀವಿ ಅಂತ ಹೇಳ್ಬಿಟ್ಟು ನಾವು ಇಸ್ಪೀಟ್ ಆಟ ಆಡ್ಸ್ಕೊತೀವಿ ನಾವೆಲ್ಲರೂ ಒಟ್ಟಿಗೆ. ನೋಡಿ ನಮ್ಮ ಭಾಗ್ಯಕ್ಕೆ ಯಾವ ರೀತಿ ಕಾರ್ಡ್ ಜೋಡಿಸ್ತಾ ಇದ್ದಾಳೆ, ಒಳ್ಳೆ ಪ್ಲಾನ್ ಮಾಡಿ ಕಾರ್ಡ್ ಜೋಡಿಸ್ಕೊತ ಕೂತಾಳೆ. ಅವಳೇ ಮೋಸ್ಟ್ಲಿ ಅವಳೇ ಗೆಲ್ತಾಳೆ ಅಂತ ಅನ್ಕೊಂಡು ಅವು ಗೆಲ್ಲಿಲ್ಲ, ಗೆದ್ದದ್ದು ನನ್ನ ಚಿಕ್ಕ ಮಗ ಶ್ರೇಯ ಗೆದ್ದುಬಿಟ್ಟ. ಇನ್ನು ನಾವು ಆ ದುಡ್ಡೇನು ಕಟ್ಕೊಂಡು ಆಡ್ತಿರ್ಲಿಲ್ಲ, ಸುಮ್ಮನೆ ಸುಮ್ಮ ಸುಮ್ಮನೆ ಫ್ರೀಯಾಗಿ ಆಟ ಆಡ್ಸ್ಕೊತಿದ್ನೋ, ಟೈಮ್ ಕಳಿಬೇಕಲ್ಲ ಅದರಿಂದ. ಏನೋ ಸರಿ ಅಂತ ಹೇಳ್ಬಿಟ್ಟು ಅವರು ಹೋಯ್ತೀವಿ ಅಂತ ಹೇಳ್ಬಿಟ್ಟು ಆಟ ಆಡ್ಬಿಟ್ಟು ಈಚೆ ಬಂದರು. ಆರೂವರೆ ಆಗೋಯಿತು ಟೈಮು. ಹಾಲು ತರಿಸ್ಬೇಕು, ಹಾಲಿಲ್ಲ ಮನೇಲಿ, ಹಾಲು ತರಿಸ್ಬೇಕು ಅಂದ್ಬಿಟ್ಟು ನಮ್ಮ ಅಕ್ಕ ಹೋಯ್ತೀನಿ ಅಂತ ಹೇಳ್ದೆ. ಸರಿ ಹೋಗ್ಬಿಟ್ಟು ಬಂದು ಅಂದ್ರೆ ವೈಕ ಸೇಮ್ ಐತೆ ಸ್ಥಿತಿ, ಬ್ಯಾಟು ಬಾಲ್ ಆಡ್ತೀವಿ ಇನ್ನೊಂದು ಆಮೇಲೆ ಹೋಯ್ತೀವಿ ಅಂತಂದು. ಟೈಮ್ ಆಗೋತಕ ಆರೂವರೆ ಆಗೋದ ಸೊಳ್ಳೆ ಕಚ್ಬಿಡ್ತಾವೆ, ಟೈ ಹೋಗಿದ್ರು ಹೋಗಿಲ್ಲ ಅಂದ್ರೆ ಮನೇಲೇ ಇರಿ ಅಂತ ಹೇಳ್ದು.
ಅದಕ್ಕೆ ಇಲ್ಲ ಕಂದು ದೊಡ್ಡಮ್ಮ, ನಾಳೆ ಬರ್ತೀವಿ ನಾವು ಆಟ ಆಡೋಕೆ ಅಂತ ಹೇಳ್ಬಿಟ್ಟು ನಮ್ಮ ಪ್ರಿಯ ಹೋಯ್ತೀನಿ ಅಂತ ಹೇಳ್ಬಿಟ್ಟು ನಮಗೂ ಟಾಟಾ ಬೈ ಬೈ ಅಂತ ಹೇಳ್ದೆ. ಸರಿ ಹೋಯ್ದು ಬಾವ ಅಂತ ಹೇಳ್ಬಿಟ್ಟು ನಾನು ಅವ್ರು ಕಳಿಸ್ಬಿಟ್ಟು ನಾನು ಮನೆಗೆ ಬಂದು. ಅವ್ರು ಇರೋ ಗಂಟೆಲ್ಲ ಚೆನ್ನಾಗಿತ್ತು. ನಮ್ಮ ನಾಳೆಯಿಂದ ನಾವು ಸೇಮ್ ಯಥಾಸ್ಥಿತಿ ಅಂತ ಅದೇ ಬೇಜಾರಲ್ಲಿ ನಾನು ಮನೆಗೆ ಬಂದೆ.